ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ಇದು ನಮ್ಮ ತೋಟ. ಪ್ರಕೃತಿ ಮಡಿಲಲ್ಲಿ ಇವತ್ತು ನಾನು ಇದ್ದೀನಿ. ಅಂದರೆ ಯಾವಾಗಲೂ ಬರ್ತೀನಿ, ನೋಡ್ಕೊತೀನಿ, ಮಾಡ್ತೀನಿ. ಸೊ ನಮ್ಗೆ ನಾನು ಇವತ್ತು ಏನಕ್ಕಪ್ಪ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಇದು ನಮ್ಮ ತೆಂಗು. ಸೊ ಜನ ನಾನು ಮಾಡಿದ್ದು, ನಾನು ಕಡ್ದು ಕಟ್ಟೆ ಹಾಕಿದ್ದು, ನಾನೇ ಮಾಡಿದ್ದು ಅಂತಾರಲ್ಲ. ಆ್ಯಕ್ಚುಲಿ ಈ ಜಮೀನು ನಮ್ಮ ಮುತ್ತಾತ ಅವ್ರದ್ದು, ಎಣ್ಣಪ್ಪಗೌಡ್ರದ್ದು. ಸೊ ಅವ್ರು ತಗೊಂಡ್ರು. ಅದಾದಮೇಲೆ ನಮ್ಮ ತಾತ ರಂಗಸ್ವಾಮಿ ತಾತ ಅವರು ಮತ್ತು ನಮ್ಮ ಚಿಕ್ಕಪ್ಪ ಈ ಸಸಿಗಳನ್ನೆಲ್ಲ ನೆಟ್ಟರು. ನೆಟ್ಟಂಥ ನಂತರದಲ್ಲಿ ಬೆಳೀತು. ಆಮೇಲೆ ಒಂದಷ್ಟು ದಿನ ಮೇಂಟೆನೆನ್ಸ್ ಇರಲಿಲ್ಲ, ಏನೋ ಆಯಿತು. ಅದಾದಮೇಲೆ ನಮ್ಮಪ್ಪ ನನಗೆ ಮಣ್ಣು ಹೊಡ್ಸಿ ಬೋರ್ ಕೊರ್ಸ್ಕೊಟ್ರು. ನೀರು ಹಿಂಗೆ ಹೋಗ್ತಾಯಿದೆ ನೋಡಿ, ಆಯಿತಾ. ಸೊ ಈಗ ನಾನು ನೀರು ಕಟ್ಕೊಂಡು ತೆಂಗಿನಕಾಯಿ ಮನೆಗೆ ಅಥವಾ ನಮ್ಮ ತಂದೆಯವರು ಏನೋ ಮಾಡ್ತಾರೆ. ಸೊ ನಾನು ಹೇಳೋದು, ಜಮೀನು ತಗೊಂಡಿದ್ದೊಬ್ಬರು, ಅದಾದಮೇಲೆ ಅದನ್ನು ನೆಟ್ಟಿದ್ದೊಬ್ಬರು, ಅದಾದಮೇಲೆ ಇನ್ನೊಬ್ಬರು ಮಾಡಿಕೊಟ್ರು, ಅದಾದಮೇಲೆ ನಾನು ನೀರು ಗೀರು ಕಟ್ಕೊಂಡು ಅದರಲ್ಲಿ ಫಲ ತಗೊಳ್ತಾ ಇದ್ದೀನಿ. ಯಾವುದೂ ಒಬ್ಬನೇ ಮಾಡಿದ್ದಂತೂ ಅಲ್ಲ ಅಲ್ವಾ, ಎಲ್ಲರೂ ಒಂದು ಒಬ್ಬೊಬ್ಬರು ಒಂದೊಂದು ಮಾಡಿಕೊಟ್ರು, ಎಲ್ಲವೂ ಆಯಿತು. ಅದಾದಮೇಲೆ ಇವಾಗ ನಾವು ನೋಡ್ಕೊಳ್ತಾ ಇದ್ದೀವಿ, ಹೆಂಗೋ ತೆಂಗು ಬರುತ್ತೆ, ಬಂದಾಗ ಒಂದಷ್ಟು ಬೆಳಿತೀವಿ, ಮಾರ್ತೀವಿ, ಮನೆಗೆಲ್ಲ ಆಗುತ್ತೆ. ಒಂದು ಒಂದು ಸಂಸಾರ ನೀಗೋ ಅಷ್ಟು ಹಂಗೆ ಆಗಿದೆ. ಅಂದರೆ ಕರೆಕ್ಟಾಗಿ ಜೀವನ ಮಾಡ್ತೀನಿ ಅಂದರೆ ಶೋಕಿ ಗೀಕಿ ಇಲ್ಲದೆ ಹೆಂಗೋ ಇದೆಲ್ಲ ಮಾಡ್ಬೋದು. ಇದು ಒಂದು ಪಾರ್ಟು ನಮ್ಮದು, ಒಂದು ಒಂದು ಜಾಗದಲ್ಲಿ ನಮ್ಮ ತಂದೆಯವ್ರಿಗೆ ಬಂದಿರೋ ಅಂಥ ಒಂದು ತೋಟ. ನಾನು ಹೇಳೋದೇನೆಂದರೆ, ಈ ಜನಗಳು ನಾನೇ ಕಡ್ದು ಕಟ್ಟೆ ಹಾಕ್ತೆ, ನನ್ನಿಂದನೇ ಎಲ್ಲ ನಾನೇ ಮಾಡಿದ್ದು ಮಾಡಿದ್ದು ಅಂತಾರಲ್ಲ. ಈಗ ನನ್ನ ಈ ವಿಷಯನೇ ತಗೊಂಡಂಥ ಸಂದರ್ಭ ಆದರೆ, ನಮ್ಮ ಮುತ್ತಾತ ಅವ್ರ ಜಮೀನು, ನಮ್ಮ ತಾತ ಚಿಕ್ಕಪ್ಪ ಅವ್ರದ್ದು ಗಿಡ, ನಮ್ಮಪ್ಪ ಬೋರ್ ಕೊರ್ಸಿದ್ರು, ನಾನು ನೀರು ಕಟ್ತಾಯಿದ್ದೀನಿ. ಸೊ ಯಾವುದೂ ಒಬ್ಬರೇ ಮಾಡಿದ್ದಲ್ಲ, ಎಲ್ಲರೂ ಸೇರಿ ಎಲ್ಲವನ್ನು ಮಾಡೋದು. ಸೊ ಪ್ರಕೃತಿ ಮಾತೆ ಅವಾಗ ಮಳೆ ಮಳೆಗಾಲದಲ್ಲಿ ಮಳೆ ಬರಿಸ್ತಾಳೆ, ಅದಾದಮೇಲೆ ಅವು ಬೆಳ್ಕೊ ಹೋಗ್ತವೆ, ಅವು ನಮಗೆ ನೆರಳಾಗ್ತವೆ. ನಾನು ಹೇಳೋದೇನಪ್ಪ ಅಂತ ಅಂದರೆ, ನಾನು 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 ಅಂತ ಸಾಯ್ಬೇಡ್ರಪ್ಪ. ಇದು ಪ್ರಕೃತಿ ನಮ್ಗೆ ಹೇಳ್ಕೊಡ್ತಾ ಇರೋ ಒಂದು ಪಾಠ. ಇಲ್ಲೇ ನೋಡಿ, ಈ ಗಿಡಗಳೆಲ್ಲ ಇವತ್ತು ಒಂದು ನಾಲ್ಕರಿಂದ ಐದು ಜನದ ಕೊಡುಗೆಗಳು. ನಾನೀಗ ಹೋಗ್ಬಿಟ್ಟು ಏ ನಾನು ನೀರು ಕಟ್ಟಿದ್ದು, ನಾನು ಇದು ಮಾಡಿದ್ದು, ನಾನು ಇದು ಅಂದರೆ ನನ್ನಂಥ ಎಡ್ಡನೂ ಇಲ್ಲ, ನನ್ನಂಥ ಮೂರ್ಖನೂ ಇಲ್ಲ, ಆಯಿತಾ. ಸೊ ಯಾವುದೇ ಒಂದು ಆದ್ರೂ ಅದರಲ್ಲಿ ಹತ್ತಾರು ಜನದ ಪರಿಶ್ರಮ ಇರ್ತದೆ. ಪರಿಶ್ರಮದ ಜೊತೆಗೆ ಪ್ರಕೃತಿ ಮಾತೆ ಈಗ ಇಷ್ಟೆಲ್ಲ ಮಾಡಿನೂ ಬರ ಬಂದ್ಬಿಟ್ರೆ ಏನು ಮಾಡ್ತೀರಾ? ನೀರು ಇವತ್ತೇನೋ ನಮ್ಮಪ್ಪ, ನಮ್ಮ ತಾತ, ನಮ್ಮ ಚಿಕ್ಕಪ್ಪ ಅವ್ರ ಅವ್ರ ಕೈ ದೆಸೆಯಿಂದ ಚೆನ್ನಾಗಿ ಯಾವುದೋ ಒಂದು ಪಾಯಿಂಟಲ್ಲಿ ನಮಗೆ ನೀರು ಸಿಕ್ತು. ಅವೆಲ್ಲ ಸಿಕ್ಕಿಲ್ಲ ಅಂದಿದ್ರೆ ನೀರೇ ಸಿಕ್ಕಿರಲಿಲ್ಲ, ನಮ್ಮ ಅಪ್ಪನೇ ಮಣ್ಣು ಓಡಿಸ್ಕೊಡ್ಲಿಲ್ಲ, ನನಗೆ ಜಮೀನು ಮಾಡಲಿಲ್ಲ, ಅಥವಾ ನಮ್ಮ ತಾತ ಜಮೀನೇ ತೆಗ್ದಿರಲಿಲ್ಲ, ನಮ್ಮ ಮುತ್ತಾತ ಜಾಗನೇ ಮಾಡಿರಲಿಲ್ಲ ಅಂದ್ರೆ ನಾನು ಎಲ್ಲಿಗೆ ಹೋಗ್ಬೇಕಿತ್ತು? ಸೊ ಯಾವ್ದು ಯಾವುದೂ ಅಷ್ಟೇ ರೀ, ಪ್ರಕೃತಿಲಿ ತುಂಬ ಪಾಠಗಳಿದೆ, ಅದನ್ನು ನೋಡಿ ನಾವು ಕಲ್ತ್ಬಿಟ್ರೆ ಸಾಕು. ಸೊ ಇದು ಗೊಮ್ಮಟೇಶ್ವರ ಮೇಲ್ಗಡೆ, ಅದ್ರ ಹಿಂಭಾಗ ನಮ್ಮ ತೋಟ, ಅಂದರೆ ಅದ್ರ ಕೆಳಗೆ ನಾವಿದ್ದೀವಿ, ಮೇಲೆ ಗೊಮ್ಮಟೇಶ್ವರ ಇದೆ. ಗೊಮ್ಮಟೇಶ್ವರನ ಆಶೀರ್ವಾದ ಆಶೀರ್ವಾದದಲ್ಲಿ ನಾವಿದ್ದೀವಿ. ನಿಮ್ಗೆ ಅವ್ರ ಕತೆ ಗೊತ್ತಿದ್ದರೆ ಎಲ್ಲವನ್ನು ತೊರೆದು ನಾನು ನಮ್ಮ ಅಣ್ಣಂಗೆ ಹಿಂಗೆ ಮಾಡಿಬಿಟ್ಟೆ, ಜೀವನ ನಶ್ವರ ಅಂತ ಸಾವಿರಾರು ವರ್ಷದಿಂದ ಅಲ್ಲಿ ನಿಂತಿದ್ದಾರೆ. ಸೊ ಅಷ್ಟೇ ಜೀವನ, ಅದ್ರ ಕೆಳಗೆ ನಾವಿದ್ದೀವಿ. ನಾನು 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 ಅಂತ ಸಾಯ್ಬಿಡಿ. ಏನೇ ನೀವು ಸಾಧನೆ ಮಾಡಿದರು, ಯಾರೇ ನಿಮ್ಗೆ ಏನೇ ಮಾಡಿದರು, ನಾವು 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 ಅಥವಾ ಎಲ್ಲವನ್ನು ಇದ್ದು ಏನು ಇಲ್ಲದೆ ಇರೋ ಥರ ಒಂದು ನಿರ್ಲಿಪ್ತತೆಯಿಂದ ನಿಮಿತ್ತದಿಂದ ಬದುಕ್ರಪ್ಪ. ನಮಸ್ಕಾರ. As usual, this is yours Karthik, ಮೈಸೂರಿಂದ. ನಮಸ್ಕಾರ.